Hey guys, welcome back to my vlog. ಆರೂವರೆಗೆ ನನ್ನ ಎದ್ದೇಳಿಸ್ಬಿಟ್ಟು ಇವನು ಮಾತಾಡ್ಕೊಂಡು ಕೂತಿದ್ದಾನೆ ನಮ್ಮಮ್ಮ ಜೊತೆ. ಇವ್ರ ಜೊತೆ ಮಾತಾಡಿಕೊಂಡು ನಾನು ಹೋಗಿ ಫ್ರೆಶ್ ಅಪ್ ಆಗಿ ತುಳಸಿ ಗಿಡಕ್ಕೆ ನೀರು ಹಾಕಿ ಆಮೇಲೆ ಊಟ ಮಾಡಿದೆ. ಫಸ್ಟು ನಂಗೆ ಮೊದಲೇ ಬೆಳಗ್ಗೆ ಬೇಗ ಹಸಿವಾಗ್ಬಿಡುತ್ತೆ. ಫಸ್ಟ್ ಊಟ ಮಾಡಿ ಆಮೇಲೆ ಕೆಲಸ ಮಾಡ್ತೀನಿ. ಆಮೇಲೆ ನನ್ನ ತಮ್ಮ ನಮ್ಮಪ್ಪ ಎಲ್ಲೋ ಆಚೆ ಹೋಗ್ತಾಯಿದ್ರು. ಆಮೇಲೆ ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಅಜ್ಜಿ ಊರಿಗೆ ಹೋಗೋಣ ಅಂತ ಹೊರಟ್ವಿ. ನಾನು ನನ್ನ ತಮ್ಮಂದ್ರೆಲ್ಲ ಹೋಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಆಮೇಲೆ ಸೊಂಡಿಗೆ ಮಾಡಿದರು ನಮ್ಮ ಅಜ್ಜಿ. ನನಗೆ ಆ ಥರ ಬೆರಳಿಗೆ ಹಾಕ್ಕೊಂಡು ತಿನ್ನಬೇಕು ಅಂದರೆ ತುಂಬ ಇಷ್ಟ. ಸೊಂಡಿಗೆ ತಿಂದು ನಮ್ಮಜ್ಜಿ ತರಕಾರಿ ಥರ ಕೇಳಿದ್ರು, ತರೋಣ ಅಂತ ಹೋದೆ. ತೊಗೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ನಮ್ಮಜ್ಜಿ ಊಟಕ್ಕೆಲ್ಲ ರೆಡಿ ಮಾಡಿದರು. ಊಟ ಮಾಡಿ ಮಾವಿನ ಹಣ್ಣು ತಿಂದ್ಕೊಂಡು, ನಮ್ಮಜ್ಜಿ ಮನೇಲಿ ಯಾವಾಗಲೂ ಹೀಗೆ ಹಣ್ಣೆಲ್ಲ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮಜ್ಜಿ ನನಗೋಸ್ಕರ ಹೂ ಕಟ್ಟುತ್ತಾಯಿದ್ರು. ಇವರು ಅಮ್ಮ ಅವ್ರ ದೊಡ್ಡಮ್ಮ, ಅಂದರೆ ಅಜ್ಜಿಯವ್ರ ಅಕ್ಕ. ಆಮೇಲೆ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ಬಾ ತಾತ ಇಲ್ಲಿ, ಬಾ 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 ಬಾ, ಮುಂದಕ್ಕೆ ಬಾ, ಪಂಚೆ ಬಿಟ್ಕೊಂಡು ಬಾ ಒಂಚೂರು.
ಓ ಹೋಗಮ್ಮ, ಏನು ಬೇಡ.
ಬಾ, ಇನ್ನು ಮುಂದಕ್ಕೆ ಬಾ, ಕತ್ಲಕ್ಕೆ ಕಾಣಿಸ್ತಾ ಇಲ್ಲ ನೀನು. ಎಲ್ಲರೂ ಮಾತಾಡಿಸ್ಕೊಂಡು ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಆಗಲೇ ಈವ್ನಿಂಗ್ ಸಿಕ್ಸ್ ಆಗ್ತಾ ಬಂದಿತ್ತು. ಮನೆಗೆ ಬಂದು ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚಿದೆ. ಆಮೇಲೆ ಸ್ಯಾರಿ ಪ್ರಿಪ್ಲೇಟಿಂಗ್ ಇತ್ತು ಒಂದೆರಡು ಸ್ಯಾರೀಸು, ಸೊ ಅದು ಮಾಡ್ತಾಯಿದ್ದೆ. Thanks for watching, love you all, keep.